ಇವರೇ ಕ್ರಿಶ್ಚಿಯನ್, ಇವರು ಕ್ರಿಶ್ಚಿಯನ್ರು ಇಬ್ರು. ಏ ಒಬ್ಬ ಒಬ್ಬ ವ್ಯಕ್ತಿ ಇದ್ದ, ಅವ ಏನ್ ಮಾಡ್ದ? ತನ್ನ ಜೀವನದಾಗ ಯಾರನ್ನೂ ಅಷ್ಟು ಪ್ರೀತಿಸಿಲ್ಲ, ತನ್ನನ್ನು ಪ್ರೀತಿಸಿಲ್ಲ, ಅಷ್ಟು ದೇವರನ್ನು ಪ್ರೀತಿಸ್ತಿದ್ದಪ್ಪ, ಅಷ್ಟು ದೇವರನ್ನು ಪ್ರೀತಿಸ್ತಿದ್ದ. ಅವನಿಗೆ ಸಾವು ಬಂತು, ಸತ್ತ ಹೋದ. ಎಲ್ಲಿ? ಆ ಲೋಕಕ್ಕೆ ಹೋದ. ಯೇಸು ಕ್ರಿಸ್ತ ಇರು ಲೋಕಕ್ಕೆ ಹೋಗ್ತಾನೆ. ಅಲ್ಲಿ ಎರಡು ಪುಸ್ತಕಗಳನ್ನ ಇಟ್ಟಿದ್ದಂತ. ಒಂದು ಪುಸ್ತಕದ ಮೇಲೆ ಏನು ಬರೆದಿತ್ತು ಅಂದ್ರೆ ದೇವರನ್ನ ಪ್ರೀತಿಸಿದವರು ಅಂತಿತ್ತು. ಈತನಿಗೆ ಬಹಳ ಖುಷಿ ಆಯ್ತು, ದೇವರನ್ನ ಪ್ರೀತಿಸಿದವರು ಅಂತ ಆ ರೀತಿ ಇದ್ರ ಮೇಲೆ. ಇದ್ರಾಗ ಮೊದಲನೇ ಪುಟದಾಗ ಮೊದಲ ಲೈನ್ದಾಗ ನಂದೇ ಹೆಸರು ಇರ್ತದೆ, ಯಾಕೆ ನನ್ನಷ್ಟು ಯಾರು ದೇವರನ್ನ ಪ್ರೀತಿಸಿಲ್ಲ ಅಂತ ಅವ ಅನ್ಕೊಂಡ. ಅನ್ಕೊಂಡು ಏನ್ ಮಾಡ್ತಾನೆ, ಪುಟಗಳನ್ನ ತೆಗೆದು ಹಾಕ್ತಾನೆ, ಪುಟ ತೆಗೆದು ಹಾಕ್ತಾನೆ. ಯಾವ ಪುಟದಲ್ಲೂ ಅವನ ಹೆಸರೇ ಇರೋದಿಲ್ಲ. ಬಹಳ ಬೇಸರ ಆಯ್ತು. ಅಲ್ಲಿ ಇನ್ನೊಬ್ಬ ವ್ಯಕ್ತಿ ನಿಂತಿದ್ದ. ಅವ ಅನ್ನೋದು, ಯಾಕೆ ಬೇಸರ ಮಾಡ್ಕೊಂಡಿರಿ? ಇಲ್ಲ, ನನ್ನ ಜೀವನ ಪರ್ಯಂತರ ನಾ ಇಷ್ಟು ದೇವರು ಪ್ರೀತಿ ಪ್ರೀತಿ ಮಾಡಿಲ್ಲ, ನನ್ನ ಹೆಂಡ್ರು ಮಕ್ಕಳು ಆಸ್ತಿ ಅಂತ ನನ್ನನ್ನು ನಾ ಪ್ರೀತಿ ಮಾಡಿಲ್ಲ, ಅಷ್ಟು ಪ್ರೀತಿ ಮಾಡೀನಿ. ಆದ್ರೆ ದೇವರನ್ನು ಪ್ರೀತಿಸಿದವರು ಈ ಪುಸ್ತಕದಾಗ ನನ್ನ ಹೆಸರೇ ಇಲ್ಲ ಅಂತ. ಅವಂದ, ಯಾಕೆ ಬೇಜಾರು ಮಾಡ್ಕೋತೀರಿ? ಪಕ್ಕಕ್ಕೆ ಇನ್ನೊಂದು ಪುಸ್ತಕ ಐತೆ ನೋಡು, ದೇವರಿಂದ ಪ್ರೀತಿಸಲ್ಪಟ್ಟವರು. ಒಂದು ದೇವರನ್ನ ಪ್ರೀತಿಸಿದವರು, ನಾ ಹೇಳೋದು ಅರ್ಥ ಆಯ್ತಾ? ಒಂದು ದೇವರನ್ನ ಪ್ರೀತಿಸಿದವರು, ಇನ್ನೊಂದು ದೇವರಿಂದ ಪ್ರೀತಿಸಲ್ಪಟ್ಟವರು. ಅದ್ರಾಗ ಹೆಸರಿದ್ರು ಇರ್ಬೋದು ನೋಡ್ರಿ. ಅಯ್ಯೋ, ಅದ್ರಾಗ ಹೆಂಗ್ ನೋಡ್ರಿ ನೋಡ್ರಿ ಒಂದ್ಸಲ. ಯಾವಾಗ ಒಂದು ಮೊದಲನೇ ಪುಟವನ್ನ ತೆಗಿತಾನೋ, ಮೊದಲನೇ ಪುಟದ ಮೊದಲ ಲೈನ್ದಾಗ ಅವನ ಹೆಸರಿತ್ತಂತ, ದೇವರಿಂದ ಪ್ರೀತಿಸಲ್ಪಟ್ಟವರು. ಆ ಪುಸ್ತಕದಾಗ ಅವನ ಹೆಸರಿತ್ತು.